ಪ್ರಜಾಪ್ರಭುತ್ವದಲ್ಲಿ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಶಿಕ್ಷಣ ಇಲಾಖೆ ಪ್ರಮುಖ ಪಾತ್ರ ವಹಿಸಿದ್ದು, ಅದರ ಯಶಸ್ವಿಗೆ ಶಿಕ್ಷಕರ ವೃಂದವೇ ಹೆಚ್ಚು ಜವಾಬ್ದಾರಿವಹಿಸಿದೆ. ಹಾಗಾಗಿ ಅವರನ್ನು ನಾವೆಲ್ಲರೂ ಗೌರವಿಸೋಣ ಎಂದು ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ತಿಳಿಸಿದರು. ಗೇರದಡ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕುಪ್ಪಳ್ಳಿ ಕ್ಲಸ್ಟರ್ ಮಟ್ಟದಲ್ಲಿ ವರ್ಗಾವಣೆಗೊಂಡ ಹಾಗೂ ಆಗಮಿಸಿದ ಶಿಕ್ಷಕರಿಗೆ ಆಯೋಜಿಸಿದ ಬೀಳ್ಕೊಡುಗೆ ಹಾಗೂ ಸ್ವಾಗತ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರದ ಶಿಕ್ಷಣ ಯೋಜನೆಗಳನ್ನು ಸಕಾಲದಲ್ಲಿ ಯಶಸ್ವಿಗೊಳಿಸಲು ಶಾಲೆಯ ಮುಖ್ಯ ಶಿಕ್ಷಕರು, ಸಹಶಿಕ್ಷಕರು ಮತ್ತು ಸಿಆರ್ಪಿ ಹಾಗೂ ಬಿಆರ್ಪಿ ಅಧಿಕಾರಿಗಳ ಶ್ರಮ ಬಹುಮುಖ್ಯವಾಗಿರುತ್ತದೆ. ಸಿಆರ್ಪಿ ವಸಂತ್ ಕುಮಾರ್ ಮತ್ತು ಬಿಆರ್ಪಿ ಸುಬ್ಬರಾವ್ ಇಬ್ಬರು ಒಳ್ಳೆಯ ಕೆಲಸ ಮಾಡಿದ್ದಾರೆ ಎಂದರು. ಕುಪ್ಪಳ್ಳಿ ಕ್ಲಸ್ಟರ್ನಲ್ಲಿ ಶಿಕ್ಷಕರಾಗಿದ್ದ ಜಲೇಂದ್ರ, ಸುಧಾಮಣಿ, ದಶರಥ, ಉಮೇಶ್ ಕೂಡ ವರ್ಗಾವಣೆಯಾಗಿದ್ದಾರೆ. ಇವರೆಲ್ಲರಿಗೂ ಗೇರದಡ ಶಾಲೆಯಲ್ಲಿ ಬೀಳ್ಕೊಡುಗೆ ನೀಡಿದರು. ಅದೇ ರೀತಿ ಕುಪ್ಪಳ್ಳಿ ಕ್ಲಸ್ಟರ್ ವ್ಯಾಪ್ತಿ ಶಾಲೆಗಳಿಗೆ ನೂತನ ಶಿಕ್ಷಕರಾಗಿ ಆಗಮಿಸಿದ ಪುಟ್ಟಯ್ಯ, ಹನಸೋಗೆ ತಿಮ್ಮನಾಯಕ, ರೇವಣ್ಣ, ಹರ್ಷಿಯಾ ಫಾತಿಮಾ, ರಾಜೇಗೌಡ ಇವರುಗಳಿಗೆ ಇದೇ ವೇದಿಕೆಯಲ್ಲಿ ಸ್ವಾಗತ ಕಾರ್ಯಕ್ರಮ ಮಾಡಿದ ಎಲ್ಲಾ ಶಿಕ್ಷಕ ವೃಂದದ ಅಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಬಿಇಒ ಕೃಷ್ಣಪ್ಪ ತಿಳಿಸಿದರು. ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಉಮೇಶ್, ನಿರ್ದೇಶಕ ಜ್ಯೋತಿ ಕುಮಾರ್, ಸಿಎಲ್ ಮಾದೇವ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಸ್ವಾಮಿಗೌಡ, ECO Dasappa, Janardhan, GK Nagaraju, CRP Raghavendra, SDMC ಅಧ್ಯಕ್ಷ ಪ್ರಕಾಶ್, ಗೇರದಡ ಶಾಲೆ ಮುಖ್ಯ ಶಿಕ್ಷಕ ಎಸ್ಕೆ ರಮೇಶ್, ಶಿಕ್ಷಕರಾದ ಪುಟ್ಟಯ್ಯ, ರೇವಣ್ಣ, ಚಿಕ್ಕೇಗೌಡ, ಪ್ರಕಾಶ್, ಶಿವಣ್ಣ, ಶ್ರುತಿ, ಕವಿತಾ, ಕೋಮಲ, ಭದ್ರಯ್ಯ, ತಿಮ್ಮನಾಯಕ, ಕುಮಾರ ಶೆಟ್ಟಿ, ಚಿತ್ರಶೇಖರ್, ಲಿಂಗಣ್ಣಯ್ಯ, ಶಿವರಾಮ್, ರಾಜೇಶ್. News public CCTV Mysuru. ವರದಿ Mahadevcc ಬೇರ್ಯ.
ನಾವು ನೋಡುವಂಥದ್ದು ನಾನು ಅನ್ನುವಂತಹ ತರಗತಿ ಕೋಣೆಗಳಿಗೆ ಹೋದಾಗ ತರಗತಿ ಕೋಣೆಗಳನ್ನು ವೀಕ್ಷಣೆ ಮಾಡ್ಬೇಕಾದ್ರೆ ಸ್ನೇಹಿತ ವಲಯದಲ್ಲಿ ಈ ಬಾರ ಹೋಗೋ ಅಂದ್ಕೊಂಡು ಮಾತಾಡ್ಕೊಂಡು ಬಂದಿದ್ವಿ. ಅದು ಮನದಟ್ಟು ಮಾಡುವಂಥ ಕೆಲಸವನ್ನು ಕೋಣೆಗಳಲ್ಲಿ ಏನನ್ನ ಕಲಿಸ್ತಾ ಇದ್ರು, ಆ ಕಲಿಸಿರುವಂಥದ್ದು ಒಬ್ಬ ವ್ಯಕ್ತಿಯ ಜೊತೆ ಸೌಹಾರ್ದಯುತವಾದಂಥ ಬಾಂಧವ್ಯವನ್ನು ಹೊಂದೋದಕ್ಕೂ ಒಂದು ಕಲೆ ಅಂತ ಹೇಳಿ ಆ ಒಂದು ಕಲೆ ಅವರಿಗೆ ಅತ್ಯಂತ ಉತ್ತಮ ಅಂತ ಹೇಳಿ ಕರಗತ ನೋಡಿದ ಹಾಗೆ ಯಾರೊಬ್ಬರೂ ಕೂಡ ವಸಂತ್ ಕುಮಾರ್ ಕೆಲಸ ಕಾರ್ಯಗಳಲ್ಲಿ ತೊಡಕನ್ನು ಉಂಟು ಮಾಡಿದ್ದಾರೆ.
ನಾವೇ ಒಂದು ಮಾತಾಡಿದ್ರು ಆಳವಾದಂಥ ಜ್ಞಾನವನ್ನ, ಆಳವಾದಂಥ ಪ್ರಾಮಾಣಿಕತೆಯನ್ನು ಇಟ್ಕೊಂಡಿರ್ತಂಥ ಅಧಿಕಾರಿಗಳು ಅವರು. ನನ್ನ ಅವ್ರು ಬಿಟ್ರೆ ಈ ಸರ್ ಅವರೇ ನನಗೆ ಅಚ್ಚುಮೆಚ್ಚು. ಶಿಕ್ಷಕರ ಜೊತೆ ಒಡನಾಟವನ್ನು ಇಟ್ಕೊಂಡು, ಶಿಕ್ಷಕರ ಜೊತೆ ಒಡನಾಟವನ್ನು ಇಟ್ಕೊಂಡು, ಅಧಿಕಾರಿಗಳ ಜೊತೆ ಸಾಹೇಬ್ರು ಹೇಳ್ದಂಗೆ ಜಾತಿ, ಮತ, ಕುಲ, ಧರ್ಮವನ್ನು ಮೀರಿ ಎಲ್ಲವಾದಂಥ ಅದ್ಭುತವಾದಂಥ ಅಭೂತಪೂರ್ವವಾದಂಥ ಪರಿಪಕ್ವವಾದಂಥ ಕೆಲಸವನ್ನು ಮಾಡಿದಂಥ ವಸಂತ್ ಕುಮಾರ್ ಸರ್ ಅವರಿಗೆ.
ಕಾಲಘಟ್ಟದಲ್ಲಿ CRP ಆಗಿ ತನ್ನ ರೋಲನ್ನು ಮಾಡಬೇಕು, ಸಕಾಲದಲ್ಲಿ ಅಪ್ಡೇಟ್ ಮಾಡಿಸಿ ಕೊಡಿಸ್ಬೇಕಾಗ್ತದೆ. ತಾಲೂಕು ಮಟ್ಟದ ಕಾರ್ಯಕ್ರಮದ ರೀತಿಯಲ್ಲಿ ಸಂಘಟನೆ ಮಾಡೋದಿದೆಯಲ್ಲ, ಮಾನ್ಯ ಶಾಸಕರನ್ನ ಕರೆಸಿ ಮಾಡೋದು, ಅವ್ರಿಗೂ ಸಾಕಷ್ಟು ಜವಾಬ್ದಾರಿಗಳು ರಮೇಶ್ ಅವರು ಮತ್ತು ನಮ್ಮ CRP BIT ಅಂತ ನಾಗರಾಜ್ ಅವರು ಮಾಡ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಉತ್ತಮವಾದಂತಹ ಸಹಕಾರವನ್ನು ಪಡ್ಕೊಳ್ಳೋದ್ರ ಮುಖಾಂತರ ಅಧಿಕಾರಿಯಾಗಿ ಅಷ್ಟೇ ಅಲ್ಲ, ಒಬ್ಬ ಜನಾನುರಾಗಿ ವ್ಯಕ್ತಿಯಾಗಿ ಗುರುತಿಸಿಕೊಳ್ಳಲಿಕ್ಕೂ ಸಾಧ್ಯ. ಕೆಲಸ ಮಾಡಬೇಕಾದ್ರೆ ಏನ್ ಬೇಕು ಅಂತ ಅಂದ್ರೆ ಟೆಕ್ನಿಕಲ್ ಅದನ್ನ ನಿಲ್ಲಿಸ್ಕೊಳ್ಬೇಕು. ಯಾಕೆ ಅಂತ ಅಂದ್ರೆ.
ಸ್ವಾಗತವನ್ನು ಬಯಸ್ತೇನೆ.
ಇಷ್ಟೊತ್ತು ನೀವು ನಮ್ಮ ಸಮಾರಂಭದ ಕುರಿತು ಮಾತನಾಡಿದ್ರಿ, ಈ ಕಾರ್ಯಕ್ರಮದ ಕುರಿತು ಮಾತನಾಡಿ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರಿ. ತಮಗೆ ತುಂಬ ಹೃದಯದ ವಂದನೆಗಳು, ಧನ್ಯವಾದಗಳು.